ಸ್ವಾಮಿ.
ಪ್ರಾಣೇಶ್ವರಿ.
ಪಿತೃವಾಕ್ಯ ಪರಿಪಾಲನೆಗೆ ಬೇಕಾಗಿ ವನವಾಸಕ್ಕೆ ಬಂದವರು ನಾವು.
ನಿಜ.
ವನವಾಸಕ್ಕೆ ಬಂದದಿಷ್ಟು ಸಮಯಗಳು ಕಳೆದು ಹೋಯಿತು. ಇನ್ನು ನಮ್ಮ ಪರ್ಣಕುಟೀರದ ಹೊರವಲಯದಲ್ಲಿ ಬಂಗಾರದ ಮೈಬಣ್ಣದಿಂದ ಶೋಭಿಸುವಂತಹ ಜಿಂಕೆ.
ಏನು ವಿಶೇಷ?
ಇನ್ನು ಆ ಜಿಂಕೆ ಮೇಲೆ ಆಸೆ ಆಗಿದೆ. ಆದ್ದರಿಂದ ಕೇಳುತ್ತಿದ್ದೇನೆ, ಆ ಜಿಂಕೆಯನ್ನು ತಂದುಕೊಡಿ ಸ್ವಾಮಿ.
ಓ ಹರಸಿ.
ಅರಸಿ ಸುಮ್ಮನೆ.
ಬೇಡವೇ? ಹೌದೇ? ಓ ಹರಸಿ, ಸಾಕೇತವನ್ನು ಬಿಟ್ಟು ಈ ಪಂಚವಟಿಗೆ ಬಂದು ಅದೆಷ್ಟೋ ವರ್ಷಗಳೇ ಕಳೆದು ಹೋಯಿತು.
ನಿಜ.
ಸಂತೋಷದಲ್ಲೇ ಜೀವನವನ್ನೇ ಕಳೆಯುತ್ತಾ ಇರುವಂತಹ ಈ ಕಾಲದಲ್ಲಿ ಅನತಿ ದೂರದಲ್ಲಿ ಕಾಣುತ್ತಾ ಇರುವಂತಹ ಜಿಂಕೆಯನ್ನು ಕಂಡು ಬೇಕು ಎನ್ನುವ ಹಾಗೆ ಮನ ಮಾಡ್ತಾ ಇದ್ದೀಯ.
ಹೌದು.
ಆ ಜಿಂಕೆ ಬೇಡವೇ?
ಯಾಕೆ?
ಅದು ರಾಕ್ಷಸರ ಮಾಯೆ. ಹಾಗಾಗಿ ಆ ಜಿಂಕೆಯನ್ನು ಬಿಟ್ಟು ಬೇರೆ ಜಿಂಕೆಯನ್ನು ಕೇಳಿದೆ ಎಂತಾದ್ರೆ ತಂದು ಕೊಡುವೆ.
ಒಂದು ವೇಳೆ ಆ ಜಿಂಕೆಯನ್ನು ತಂದು ಕೊಡದಿದ್ದರೆ ನಿಮ್ಮ ಪಾದಬುಡದಲ್ಲಿ ಬಿದ್ದು ಸಾಯಿ.
ಹಠವನ್ನು ಮಾಡ್ತಾ ಇದ್ದೀಯ. ಸರಿ, ಆ ಜಿಂಕೆಯನ್ನು ಬೆನ್ನಟ್ಟುತ್ತಾ ಮುಂದೆ ಹೋಗುತ್ತೇನೆ. ಒಂದು ವೇಳೆ ಆ ಜಿಂಕೆ ನನ್ನ ಕೈಗೆ ಸಿಗದೆ ಹೋಯಿತು ಎಂದಾದರೆ ನಾನು ಬಾಣ ಪ್ರಯೋಗ ಮಾಡಬೇಕಾದಿತ್ತು. ರಾಮನ ಬಾಣ ಯಾವತ್ತು ಹುಸಿಯಾಗುವುದಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ನನ್ನ ಬಾಣಕ್ಕೆ ತುತ್ತಾಗಿ ಆ ಜಿಂಕೆ ಸತ್ತು ಹೋಯಿತು ಎಂದಾದರೆ ಅದರಿಂದ ಏನು ಲಾಭವೇ?
ಸತ್ತರೆ ಅದರ ಚರ್ಮವನ್ನು ಸುರಿದು ಕುಪ್ಪಸವನ್ನಾಗಿ ಧರಿಸಿಕೊಳ್ಳುತ್ತೇನೆ. ಬದುಕಿದರೆ ಚಂದದಿಂದ ಆಟ ಆಡಿಸ್ತೇನೆ.
ಲಾಭ ಉಂಟು.
ಬದುಕಿರಬೇಕು, ಸತ್ತರು.
ಇನ್ನು ತಡ ಮಾಡುವುದಿಲ್ಲ, ಆ ಜಿಂಕೆಯನ್ನು ಹರಿಸುತ್ತಾ ಮುಂದೆ ಹೋಗುತ್ತೇನೆ.